ರಾಮದುರ್ಗ ಪಟ್ಟಣದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ವೃತ್ತ ಹತ್ತಿರ ಹಜರತ್ ಟಿಪ್ಪು ಸುಲ್ತಾನ್ ಸಂರಕ್ಷಣಾ ಸಂಘದ ವತಿಯಿಂದ ಹಜರತ್ ಟಿಪ್ಪು ಸುಲ್ತಾನ್ ರವರ ಜಯಂತಿ ಪ್ರಯುಕ್ತ ಹಜರತ್ ಟಿಪ್ಪು ಸುಲ್ತಾನ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಹಾಗೂ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮುಖಾಂತರ ಸರಳವಾಗಿ ಟಿಪ್ಪು ಸುಲ್ತಾನ್ ರವರ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಅಲ್ಪಸಂಖ್ಯಾತರ ಸಂರಕ್ಷಣಾ ಸಂಘದ ಅಧ್ಯಕ್ಷರಾದ ಅಲ್ತಾಫ್ ಜಾಗೀರ್ದಾರ್, ಉಪಾಧ್ಯಕ್ಷ ಸೈಯದ್ ಪೆಂಡಾರಿ, ಕಾರ್ಯದರ್ಶಿ ಕೆಎಚ್ ಫಣಿಬಂದ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಹೂರ್ ಆರ್ ಹಾಜಿ, ಕೆಎಂಯು ಅಧ್ಯಕ್ಷ ಶಫಿ ಬೆಣ್ಣಿ, ಕರವೇ ಅಧ್ಯಕ್ಷ ವಿಜಯಕುಮಾರ್ ರಾಥೋಡ್, ಜನಪರ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಗೋಡ್ಕೆ, ಮಂಜುನಾಥ್ ಮಾದರ್, ಅಂಜುಮನ್ ಅಧ್ಯಕ್ಷರು ಶಬೀರ್ ಕಾಜಿ, ಉಪಾಧ್ಯಕ್ಷ ಫೈರೋಜ್ ಪಠಾಣ್, ಮುನ್ನಾ ಖತೀಬ್, ಮೌಲಾನಾ ಜಹೂರ್ ಹಾಜಿ, ಹಜರತ್ ಕಾರಿ ಹಸನ್ ಮಣಿಹಾರ್ ಉಪಸ್ಥಿತರಿದ್ದರು.
ಈ ಏನ್ ಟಿಪ್ಪು ಸುಲ್ತಾನ್ ಒಂದು ಅವರೇನು ಒಂದಿಷ್ಟು ಜನ ಹೇಳ್ತಾರೆ ಟಿಪ್ಪು ಸುಲ್ತಾನ್ ಹಾಗಿದ್ರು ಹೀಗಿದ್ರು ಅಂತೇಳಿ. ಅವರು ಯಾವತ್ತಾದ್ರೂ ಹುಲಿ ಹುಲಿನೇ, ಇವತ್ತಿಗಾದ್ರೂ ಹುಲಿನೇ ಅಂತ ಹೇಳ್ತೇನೆ ನಾನು. ಯಾಕಂದ್ರೆ ಅವರ ಆಸ್ಥಾನದಲ್ಲಿ ಎಂಟು ಮಂದಿ ಹಿಂದೂಗಳನ್ನ ಇಟ್ಕೊಂಡಿದ್ರು. ಒಂದಿಷ್ಟು ಮಂದಿ ಹೇಳ್ತಾರೆ ಹಿಂದೂಗಳನ್ನ ಅವರು ತೆಪ್ಪಾಗಿ ನಡೆಸ್ಕೊಳ್ತಾ ಇದ್ರು. ಅವರ ತೆಪ್ಪಾಗಿ ನಡೆಸ್ಕೊಳ್ತಾ ಇದ್ರೆ ಅವರ ಆಸ್ಥಾನದಲ್ಲಿ ಮಂತ್ರಿಗಳನ್ನಾಗಿ ಎಂಟು ಮಂದಿನ ಇಟ್ಕೊಳ್ಳುವಂತ ಅವರಿಗೆ ಇದನ್ನ ಬರ್ತಿರ್ಕಿಲ್ಲ, ಯೋಚನೆ ಬರ್ತಿರ್ಕಿಲ್ಲ. ಎಂಟು ಮಂದಿನ ಆಸ್ಥಾನದಲ್ಲಿ ಇಟ್ಟುಕೊಂಡು ಇವತ್ತು ಒಂದಿಷ್ಟು ಮಠಗಳನ್ನು ಅವರು ಏನು ಒಂದು ಬ್ರಿಟಿಷರ ಕಾಲದಲ್ಲಿ ಅವರನ್ನು ತುಳಿಲಿಕ್ಕೆ ಇಚ್ಛೆ ಪಟ್ಟಿದ್ರು, ಆ ಮಠಗಳನ್ನು ಮಂದಿರಗಳನ್ನು ಉಳಿಸ್ಲಿಕ್ಕೆ ಟಿಪ್ಪು ಸುಲ್ತಾನ್ ಒಂದು ಕಾರಣ ಅಂತ ಹೇಳಿಕೆ ನಾನು ಇವತ್ತು ಹೇಳಿಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ
ದೇಶದ ಪರಿಸ್ಥಿತಿ ಅಂತ ತಿಳ್ಕೊಂತಾರೆ. ಅಲ್ಲೇ ಒಂದು ಶಾಸನವನ್ನು ಜಾರಿಗೆ ಮಾಡ್ತಾರೆ. ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಮೈತುಂಬ ಬಟ್ಟೆಯನ್ನು ಉಡಿಬೇಕಂತ ಹೇಳಿ ಫಸ್ಟ್ ಪ್ರಪ್ರಥಮವಾಗಿ ಶಾಸನವನ್ನು ತಂದಂತ ಏಕೈಕ ವ್ಯಕ್ತಿ ಯಾರು ಇದ್ದರೆ ಅದು ಟಿಪ್ಪು ಸುಲ್ತಾನ್ ಅಂತ ನಾವು ಬೆಳೆ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ. ಅಂಥವ್ರನ್ನ ಇವತ್ತು ದೂಷಿಸ್ತಾರೆ. ಮೊದಲು ನಾವು ಟಿಪ್ಪು ಜಯಂತಿಯನ್ನು ಗೌರ್ಮೆಂಟ್ ಆದೇಶ ಮಾಡಿ ಮಾಡೋಕ್ಕಿಂತ ಮುಂಚಿತವಾಗಿ ಬಹಳ ಅದ್ಧೂರಿಯಾಗಿ ಯಾವುದೇ ಒಂದು ಪರ್ಮಿಷನ್ ಇಲ್ಲದ ನಾವು ಅದ್ಧೂರಿಯಾಗಿ ಮಾಡ್ತಿದ್ದೆವು. ಯಾವಾಗ ಕಾಂಗ್ರೆಸ್ ಗೌರ್ಮೆಂಟು ಸಿದ್ದರಾಮಯ್ಯ ಸರ್ಕಾರ ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡಿ ಅಂತ ಕೆಲಸ ಘೋಷಣೆ ಮಾಡಿದಾಗ ವಿರುದ್ಧಗಳು ಪ್ರಾರಂಭವಾದವು. ಈಗ ತಾನೇ ಶಫಿ ಅವರು ಮಾತಾಡಿದರು, ನಮಗೆ ಮೊದಲಿನ ಗತೆ ನಾವು ಯಾವ ಥರ ಟಿಪ್ಪು ಜಯಂತಿಯನ್ನು ಆಚರಿಸ್ತಿದ್ದೆವು, ನಮಗೆ ಯಾವುದೇ ನಿರ್ಬಂಧ ಇರ್ತಿರ್ಕಿಲ್ಲ. ಆ ಥರ ಮಾಡಿಕೊಡಬೇಕು ಅಂತ ಕೆಲಸ ಈ ವೇದಿಕೆ ಮುಖಾಂತರ ಗೌರ್ಮೆಂಟ್ಗೆ ಏನು ಹೇಳಿದ್ದಾರೆ, ಅದೇ ಥರ ನಾನು ಈ ಸರ್ಕಾರಕ್ಕೆ ಮನವಿ ಮಾಡಿಕೊಡ್ತೀನಿ. ಯಾಕಂದ್ರೆ ಆವಾಗ ಏನೋ ನಮಗೆ ಅಡಚಣೆ ಇದ್ದಿರ್ಕಿಲ್ಲ, ಯಾವುದೇ ನಿರ್ಬಂಧನೂ ಇದ್ದಿರ್ಕಿಲ್ಲ.
ಆದ ಕಾರಣ ತಾವೆಲ್ಲರೂ ಬಂದು ಈ ಟಿಪ್ಪು ಜಯಂತಿ ಇಷ್ಟಕ್ಕೆ ಸೀಮಿತ ಆಗಬಾರ್ದು. ನಾವು ತಾಲೂಕಿನಲ್ಲಿ ಸಾಕಷ್ಟು ಜನ ಇದ್ದೀವಿ. ಇಲ್ಲಿ ನೋಡಿದ್ರೆ ಬಹಳಷ್ಟು ಐವತ್ತರವತ್ತು ಜನ ಕೂಡಿದ್ದೀವಿ ನಾವು. ಇದು ನಮ್ಮಲ್ಲಿ ಇರೋದು ವ್ಯತ್ಯಾಸ. ತಾವು ಎಲ್ಲರನ್ನು ಕರ್ಕೊಂಡು ತಾವು ಎಲ್ಲರಿಗೆ ಆಹ್ವಾನ ಮಾಡಬೇಕು. ಒಬ್ಬ ಭಾರತದ ದೇಶದ ಹೋರಾಟಗಾರ, ಸ್ವತಂತ್ರದ ಹೋರಾಟಗಾರನ ಜಯಂತಿ ಮಾಡ್ತಾ ಇದ್ದೀವಿ ನಾವು ಇವತ್ತು. ಈ ವೇದಿಕೆಯಲ್ಲಿ ನಾವು ಬಹಳಷ್ಟು ಜನ ಕೂಡಬೇಕಾಗಿತ್ತು. ಕಾರಣಾಂತರದ ಏನು ವ್ಯತ್ಯಾಸ ಆಗಿದೆ ಗೊತ್ತಿಲ್ಲ. ಮುಂದೆ ಬರುವ ದಿನಮಾನದಲ್ಲಿ ಬಹಳಷ್ಟು ಜನರು ಕೂಡಿಸ್ರಿ. ಅವರು ಹಾಕ್ತಾರೆ, ನೀವು ಟಿಪ್ಪು ಜಯಂತಿ ಮಾಡಬೇಡ್ರಿ, ನೀವು ಹಂಗೆ ಮಾಡಬೇಡ್ರಿ, ಹಿಂಗೆ ಮಾಡಬೇಡ್ರಿ ಅಂತ ಹೇಳಿ. ಅವ್ರು ಹಾಕ್ಲಿ, ನಮ್ಮ ಮೇಲೆ ಕೇಸ್ ಹಾಕ್ಲಿ, ಬೇಕಾದ್ ಮಾಡಲಿ. ನಾವು ಮಾಡೋದು ಮಾಡೋಣ, ಜಯಂತಿ ಮಾಡಲೇಬೇಕು. ಯಾಕಂದ್ರೆ ಅವ್ರು ಮಾಡಲ್ಲ, ಬೇರೆ ಬೇರೆ ಜಯಂತಿ ಮಾಡ್ತಾರೆ. ನಾವು ಯಾವುದಕ್ಕೆ ಅಡ್ಡಿಪಡಿಸಲ್ಲ. ಅವರು ಈ ಜಯಂತಿ ಮಾಡಬೇಡ್ರಿ, ಆ ಜಯಂತಿ ಮಾಡಬೇಡ್ರಿ ಅಂತ ನಾವು ಯಾರು ಯಾವುದಕ್ಕೂ ಹೇಳಲ್ಲ. ನಮ್ಮ ಜಯಂತಿ ನಾವು ಸುಭದ್ರವಾಗಿ ಮುಂದಿನ ಬರುವ ದಿನಮಾನದಲ್ಲಿ ಬಹಳ ಅದ್ಧೂರಿಯಾಗಿ ಮಾಡೋಣ ಅಂತ ಹೇಳಿ, ಆಗಲೇ ನಮ್ಮ ವಿಜಯಕುಮಾರ್ ಅವರು ಒಂದು ಮಾತು ಹೇಳಿದರು, ದೇಶ ಅಂತ ಬಂದರೆ ನಾವು ಕನ್ನಡಿಗರಾಗಬೇಕು, ನಾಡಂತ ಬಂದರೆ ದೇಶ ಅಂತ ಬಂದರೆ ನಾವು ಭಾರತೀಯರಾಗೋಣ, ನಾಡಂತ ಬಂದರೆ ನಾವು ಕನ್ನಡಿಗರಾಗೋಣ, ಜಾತಿ ಅಂತ ಬಂದರೆ ನಾವೆಲ್ಲರೂ ಮಾನವ ಕುಲಕ್ಕೆ ಸೇರಿದವರು, ಮಾನವ ಜಾತಿಯಾಗಿ ಬದುಕೋಣ ಅಂತ ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
यहाँ पर लोग हैं, उनका सबको और एक बार मैं दिल से सलाम करता हूँ। अभी कन्नड़ में हमारे विजय और सुभाष टीपू सुल्तान के बारे में बताया है। आज ये जयंती सिर्फ जयंती बन के नहीं रहना है। टीपू सुल्तान उनकी जो सोच थी वो सिर्फ एक कौम को लेके जाने की सोच नहीं थी, वो बहुत जिम्मेदारी से अपनी जिम्मेदारी निभाए। आज उनको अलग बहुत से गलत बात भी करते हैं, वो बात करने वालों को अल्लाह ताला देखने वाला है। हमारा तुम्हारा काम है उनके जो एक सोच थी, उनके विचार थी, उनकी आदर्श तत्व, उस पर हमको चलना है, इम्पोर्टेंट। इसके लिए जयंती सिर्फ जयंती नहीं रहना चाहिए। टीपू सुल्तान के नाम पे कुछ हम एजुकेशन हो, ऐसे कुछ चलाना चाहिए। और जिस पार्टी को हमने वोट दिया, जिस पार्टी आज हुकूमत कर रही है, पिछली बीजेपी हुकूमत ने इस जयंती को रद्द किया है। हमारी सरकार, कांग्रेस सरकार हमारे से वादा कर चुकी थी इलेक्शन के पहले, जैसे ही हम अधिकार में आएंगे टीपू सुल्तान जयंती को जो बैन किया है उसको हम फिर से चालू करेंगे बोल के। ये सरकारी आचरण बना के बहुत बड़ी गलती लग रही है, क्योंकि पहले कोई भी परमिशन की ज़रूरत नहीं थी, कुछ भी नहीं थी। हम बहुत खुशी से टीपू सुल्तान जयंती मनाते थे। लेकिन जब से गवर्नमेंट जयंती आचरण में आने के बाद में इसके ऊपर बहुत पॉलिटिक्स होने लगी और बीजेपी गवर्नमेंट इसको ख़त्म कर दी। ढाई साल होने के बाद में भी हमारी सरकार इसको अभी तक नहीं हटाई। फिर भी आज के इस फंक्शन के दौर पे मैं हमारी सरकार को विनती करता हूँ, इसको तुम हटाओ या रखो, लेकिन हम पहले।
ಈ ವೇದಿಕೆ ಮುಖಾಂತರ ನನ್ನ ಪರವಾಗಿ ಟಿಪ್ಪು ಸುಲ್ತಾನ್ ಜಯಂತಿ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಯಾಕಂದ್ರೆ ಪ್ರತಿ ವರ್ಷ ಕೂಡ ತಾವೆಲ್ಲರೂ ಇದನ್ನ ಜಯಂತಿಯನ್ನ ಮಾಡ್ಕೊಂಡ್ ಬಂದಿದ್ರಿ. ನಾವು ಕೂಡ ಸಂಘಟನೆಯ ಪರವಾಗಿ ಪ್ರತಿ ವರ್ಷ ನಾವು ಇದೇನು ಪಾಪ ಇಲ್ಲಿ ಏನೂ ಇದ್ದಿರ್ಕಿಲ್ಲ, ಒಂದೊಂದು ಧ್ವಜ ಹಾಕಿದಾಗ ತಮ್ಮ ಜೊತೆ ನಮ್ಮ ಕನ್ನಡ ಪರ ಸಂಘಟನೆ ರಕ್ಷಣಾ ತಮ್ಮ ಜೊತೆ ನಿಂತ ಇವತ್ತು ಧ್ವಜವನ್ನು ಹಾಕಿ ಪ್ರತಿ ಸಲ ಜಯಂತಿ ಜೊತೆಗೆ ಪಾಲ್ಗೊಳ್ತೀವಿ. ಯಾಕಂದ್ರೆ ನಮಗಿರುವಂಥ ಅಭಿಮಾನ, ಟಿಪ್ಪು ಸುಲ್ತಾನ್ ಮೇಲೆ ಇರುವ ಅಭಿಮಾನ. ಇವತ್ತು ಒಂದು ಭಾಳಷ್ಟು ಜನ ಇವತ್ತು ನಮ್ಮ ಸುಭಾಷ್ ಅಣ್ಣಾರು ಹೇಳಿದ್ರ, ಇವತ್ತು ಜಾತಿವಾದಿಗಳು ಭಾಳ ಅದಾರ ನಮ್ಮ ಇದ್ರಾಗ. ಯಾಕಂದ್ರೆ ಜಾತಿಯನ್ನ ವಿಷ ಬೀಜ ಬಿದ್ದುವಂಥ ವ್ಯಕ್ತಿಗಳು ಅದಾರ. ಬಟ್ ಟಿಪ್ಪು ಸುಲ್ತಾನ್ ಅಂತ ವ್ಯಕ್ತಿ ಅಲ್ಲ. ಇವತ್ತು ನಮ್ಮ ಕನ್ನಡ ಬ ಕನ್ನಡ ಇದು ಕನ್ನಡಾಂಬೆ ಕಟ್ಟೆ ಕಟ್ ಏನು ಆಣೆಕಟ್ಟೆ ಇಲ್ಲ, ಅದನ್ನ ನೀಲಿ ಲಕ್ಷಣೆಯನ್ನ ಮೊಟ್ಟ ಮೊದಲಿಗೆ ಈ ನಮಗೆ ಕೊಟ್ಟಂತ ವ್ಯಕ್ತಿ ಮತ್ತು ಬ್ರಿಟಿಷರ ವಿರುದ್ಧ ಹೋರಾಡಿರುವಂಥ ವ್ಯಕ್ತಿಯನ್ನ ನಾವ್ಯಾರೂ ಮರೆಯಕ್ಕೆ ಸಾಧ್ಯ ಇಲ್ಲ. ಮತ್ತು ನಮ್ಮ ದೇಶಕ್ಕೆ ನಮಗೆಲ್ಲರನ್ನು ರಾಕೆಟ್ ಅನ್ನ ತಂದು ಕೊಟ್ಟಂತ ವ್ಯಕ್ತಿ. ಹಾಗೆಲ್ಲ ನೋಡಿದ್ರೆ ಭಾಳಷ್ಟು ಇವತ್ತು ಯಾರೂ ಪ್ರಚಾರ ಮಾಡಲ್ಲ. ಯಾಕಂದ್ರೆ ಜಾತಿ ಒಂದು ವಿಷ ಬೀಜ ಬಿತ್ತಾರಲ್ಲ. ಯಾಕಂದ್ರೆ ಅದ್ರ ಸಲುವಾಗಿ ನಾವು ನೀವೆಲ್ಲರೂ ಭಾಳಷ್ಟು ಅಂತಂಬರ್ತವ ಒಳ್ಳೆಯ ಒಂದು ಒಡನಾಟ ಥರ ಇದೀವಿ. ಇವತ್ತು ಟಿಪ್ಪು ಸುಲ್ತಾನ್ ಒಬ್ಬ ಈ ರಾಜ್ಯದ ಒಬ್ಬ ಮುಸ್ಲಿಂ ಅಂತ ಬಿಂಬಿಸ್ತಾರಲ್ಲ, ಅದಲ್ಲ, ನಮ್ಮ ದೇಶದ ಪರವಾಗಿ, ರಾಜ್ಯದ ಪರವಾಗಿ, ನಮ್ಮೆಲ್ಲರ ಪರವಾಗಿ ಹೋರಾಡಿರುವಂಥ ಬ್ರಿಟಿಷರ ವಿರುದ್ಧ ಎದೆ ತಟ್ಟಿ ನಿಂತಿರುವಂಥ ಏಕೈಕ ವ್ಯಕ್ತಿ ಟಿಪ್ಪು ಸುಲ್ತಾನ್ ರಾಗ್ಯಾರ. ಅದಕ್ಕೆ ನಾವು ಕೂಡ ಮತ್ತೊಮ್ಮೆ ಟಿಪ್ಪು ಸುಲ್ತಾನ್ ಜಯಂತಿಯ ಹಾರ್ದಿಕ ಸ್ವಾಗತವನ್ನು ಹೇಳಿ, ಈ ದ್ರ ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ನಾವು ನೀವೆಲ್ಲರೂ ಕನ್ನಡಾಂಬೆಯ ಮಕ್ಕಳು, ಕನ್ನಡ ತಾಯಿಯ ಮಕ್ಕಳು ಮತ್ತು ನಾವು ಉಸಿರಾಡುವುದು ಗಾಳಿ ಈ ಕನ್ನ ಕರ್ನಾಟಕದ ಗಾಳಿ. ಇವತ್ತು ಕನ್ನಡ ಅಂದ ಬಂದರೆ ನಾವೆಲ್ಲರೂ ಕನ್ನಡಿಗರಾಗಿ ಕರ್ನಾಟಕ ತಾಯಿಯ ಮಾತೆಯರಾಗುನು, ದೇಶ ಅಂತ ಬಂದರೆ ನಾವು ನೀವೆಲ್ಲರೂ ಭಾರತೀಯರಾಗುನು ಅಂತ ಹೇಳಿ, ಮತ್ತೆ ಜಾತಿ ಅಂತ ಬಂದರೆ ನಾವೆಲ್ಲರೂ ಮಾನವ ಜಾತಿ ಅಂತ ಒಗ್ಗಟ್ಟಿಂದ ಎಲ್ಲರೂ ಅಂತಂಬದಿಂದ ಬಾಳೋಣ.